Hello everyone, welcome back to our channel. Friends, ಇವತ್ತಿನ ವಿಡಿಯೋದಲ್ಲಿ ನೀವು ನೋಡ್ತಾ ಇರೋದು ನೋಡಿ, ನಿಮ್ಮನೇಲೇನಾದರೂ ವೇಸ್ಟ್ ಅಂತ ಹಳೇದಾಗಿರುವಂತಹ ಸಿ ಡಿನ ನೀವು ಬಿಸಾಕ್ತಾ ಇದ್ದರೆ ಯಾವುದೇ ಕಾರಣಕ್ಕೂ ಈ ಥರ ಸಿ ಡಿಗಳನ್ನು ಬಿಸಾಕಲಿಕ್ಕೆ ಹೋಗಲೇಬೇಡಿ. ನೋಡಿ, ಅದರಿಂದ ಒಂದು ಒಳ್ಳೆಯ ವಸ್ತುನ ನಾನು ರೆಡಿ ಮಾಡೋದನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಯಾರು ಕೂಡ ಸ್ಕಿಪ್ ಮಾಡ್ದೇ ವಿಡಿಯೋ ಎಂಡ್ವರೆಗೂ ನೋಡಿ. ಹಾಗೆಯೇ ಈ ವಿಡಿಯೋ ಇಷ್ಟ ಆದರೆ ಮರೀದೇ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ನೋಡಿ, ಈ ರೀತಿ ನಾನು ಹಳೇದಾಗಿರುವಂತಹ ಸಿ ಡಿನ ತೊಗೊಂಡಿದ್ದೀನಿ. ನಂತರ ಇದಕ್ಕೆ ನಾನು ಪೇಂಟ್ ಮಾಡ್ತಾ ಇದ್ದೀನಿ. ನಾನಿಲ್ಲಿ ಯೆಲ್ಲೋ ಕಲರನ್ನು ತೊಗೊಂಡಿದ್ದೀನಿ. ನೀವು ನಿಮಗೆ ಬೇಕಾದಂತಹ ನಿಮ್ಮ ಫೇವ್ರೆಟ್ ಕಲರನ್ನು ನೀವು ತೊಗೊಂಡ್ಬಿಟ್ಟು C D ಮೇಲ್ಗಡೆ ಹೀಗೆ ಪೇಂಟ್ ಮಾಡಿ. ಪೂರ್ತಿ ಸಿ ಡಿಗೆ ನಾನು ಈ ಕಲರನ್ನು ಇಲ್ಲಿ ಯೆಲ್ಲೋ ಕಲರನ್ನು ನಾನಿಲ್ಲಿ ಮಾಡ್ತಾ ಇದ್ದೀನಿ. ನೋಡಿ, ಯೆಲ್ಲೋ ಕಲರ್ ಪೂರ್ತಿ ನಾನು ಈ ಸಿ ಡಿಗೆ ನಾನು ಯೆಲ್ಲೋ ಕಲರ್ ಪೇಂಟನ್ನು ಮಾಡ್ಕೊಂಡು ಬಂದುಬಿಟ್ಟು ನಿಮಗೆ ತೋರಿಸ್ತೀನಿ ನೆಕ್ಸ್ಟ್ ಏನು ಮಾಡಬೇಕು ಅಂತ ಹೇಳಿ. ನೋಡಿ, ಈಗ ನೀವು ನೋಡ್ತಾ ಇರ್ಬೋದು, ಪೂರ್ತಿ ಸಿ ಡಿಗೆ ನಾನು ಯೆಲ್ಲೋ ಕಲರ್ ಪೇಂಟನ್ನು ಮಾಡಿದ್ದೀನಿ. ನಂತರದಲ್ಲಿ ನಾನು ಎಡ್ಜಿಗೆ ಮಾತ್ರ ನೋಡಿ ಈ ರೀತಿ ರೆಡ್ ಕಲರ್ ಪೇಂಟನ್ನು ತೊಗೊಂಡ್ಬಿಟ್ಟು ನೋಡಿ ಎಡ್ಜಿಗೆ ನಾನು ಈ ರೀತಿ ಡಿಸೈನ್ ಮಾಡ್ತಾಯಿದ್ದೀನಿ. ನಿಮಗೆ ಇನ್ನೂ ಒಳ್ಳೊಳ್ಳೆ ರೀತಿಯ ಡಿಸೈನ್ ಬಂದರೆ ನೀವು ಆ ಡಿಸೈನನ್ನು ಮಾಡ್ಕೋಬಹುದು. ನೋಡಿ, ಈ ರೀತಿ ಸಿ ಡಿಗಳನ್ನು ವೇಸ್ಟ್ ಅಂತ ಬಿಸಾಕ್ಬಿಡ್ತೀವಿ ಅಲ್ವಾ, ಬಿಸಾಕೋ ಬದಲು ನೀವು ಈ ರೀತಿ ನೀವು ಯೂಸ್ ಮಾಡ್ಕೋಬೋದು. ನಿಮ್ಮ ಬಾಲ್ಕನಿ ಡೆಕೋರೇಷನಿಗೆ ನೀವು ಯೂಸ್ ಮಾಡ್ಕೋಬೋದು, ವಾಲ್ ಹ್ಯಾಂಗಿಂಗ್ ಆಗಿ, ಅಥವಾ ಇದನ್ನು ರಂಗೋಲಿ ಥರ ನೀವು ಸೈಡಿಗೆ ಡಿಸೈನನ್ನು ಮಾಡಿಬಿಟ್ಟು ರಂಗೋಲಿ ಇದ್ರ ಮೇಲ್ಗಡೆ ಪೇಂಟ್ ಮಾಡಿಬಿಟ್ಟು ಅದ್ರ ಮೇಲ್ಗಡೆ ರಂಗೋಲಿ ಬರೆದು ನೀವು ಹೊಸ್ತಲಿನ ಅಕ್ಕಪಕ್ಕದಲ್ಲೂ ಕೂಡ ಇಡಬಹುದು. ಅದರಿಂದ ನೀವು ರಂಗೋಲಿ ಅಳಿಸ್ತು ಅದನ್ನು ಪದೇ ಪದೇ ಬರಿಬೇಕು ಅನ್ನೋದೇನಿಲ್ಲ. ಹಬ್ಬದ ದಿನಗಳಲ್ಲಿ ನಿಮಗೆ ರಂಗೋಲಿ ಹಾಕೋಕ್ಕೆ ಹೆಚ್ಚಿನ ಟೈಮ್ ತಗೊಳ್ಳೋದಿಲ್ಲ. ಈ ರೀತಿ ಮಾಡಿಟ್ಕೊಂಡ್ಬಿಟ್ರೆ ನೀವು ಬೇಗನೆ ಅಲ್ಲಲ್ಲಿ ಇವುಗಳನ್ನು ಇಟ್ಟು ಬಿಡಬಹುದು ಅಲ್ವಾ. ನೋಡಿ, ನಾನೀಗ ನಿಮಗೆ ರಂಗೋಲಿ ಥರ ಡಿಸೈನ್ ತೋರಿಸ್ತಾ ಇಲ್ಲ, ಬಟ್ ಈ ಸಿ ಡಿನ ನೋಡಿ ಮಿಡಲ್ನಲ್ಲೂ ಕೂಡ ನಾನು ಈ ರೀತಿ ಸರ್ಕಲ್ ಶೇಪಲ್ಲಿ ನಾನು ರೆಡ್ ಕಲರ್ ಪೇಂಟನ್ನು ಮಾಡ್ಕೊಂಡಿದ್ದೀನಿ. ನಂತರ ಬ್ಲೂ ಕಲರಿನ ಪೇಂಟನ್ನು ತೊಗೊಂಡ್ಬಿಟ್ಟು ನಾವೇನು ರೆಡ್ ಕಲರ್ ಪೇಂಟ್ ಮಾಡಿದ್ವಲ್ಲ ಅದರ ಮೇಲ್ಗಡೆ ನಾನಿಲ್ಲಿ ಮತ್ತೆ ಸರ್ಕಲ್ ಸರ್ಕಲ್ ನಾನು ಶೇಪನ್ನು ಕೊಡ್ತಾ ಇದ್ದೀನಿ. ನೀವು ನಿಮಗೆ ಬೇಕಾದ ಡಿಸೈನಲ್ಲಿ ನೀವು ಮಾಡ್ಕೋಬಹುದು. ನೋಡಿ, ಇದನ್ನು ನೀವು ವಾಲ್ ಹ್ಯಾಂಗಿಂಗ್ ಆಗಿ ಕೂಡ ಬಳಸಬಹುದು. ನೋಡಿ, ಇವಾಗ ಈ ರೀತಿ ಪೇಂಟ್ ಆಗಿದೆ ಅಲ್ವಾ, ಇದನ್ನು ನೀವು ಹಾಗೆ ಕೂಡ ಇಡಬಹುದು. ನೀವು ಹೊಸ್ತಿಲ ಅಕ್ಕಪಕ್ಕದಲ್ಲಿ ಇಡಬಹುದು, ಅಥವಾ ಹಬ್ಬ ಹರಿದಿನಗಳಲ್ಲಿ ದೀಪದ ಕೆಳಗಡೆ ಎಣ್ಣೆ ಚೆಲ್ಲಬಾರ್ದು ಅಂತ ಹೇಳಿ ಇಡ್ತೀವಲ್ವ ಒಂದು ಪ್ಲೇಟನ್ನು, ಹಾಗೆ ಕೂಡ ನೀವು ಬಳಸಬಹುದು. ನೋಡಿ, ಈ ರೀತಿ ನಾನು ಒಂದು ದೀಪನ ಇಟ್ಬಿಟ್ಟು ನಿಮಗೆ ತೋರಿಸ್ತಾ ಇದ್ದೀನಿ. ನೀವು ಹಬ್ಬಗಳಲ್ಲಿ ಕೂಡ ನೀವು ಇದನ್ನು ಈ ರೀತಿ ಇಟ್ಬಿಟ್ಟು ಯೂಸ್ ಮಾಡ್ಕೋಬೋದು. ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಮರೀದೇನೆ ಲೈಕ್ ಮಾಡಿ, ಹಾಗೆ ಇದೇನಾದರೂ ನಿಮಗೆ ಯೂಸ್ ಆಗುತ್ತೆ ಅನಿಸಿದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ಸಿಗೋಣ ಹಾಗಾದರೆ ಮತ್ತೊಂದು ಇಂಟ್ರೆಸ್ಟಿಂಗ್ ಹಾಗೆಯೇ ಯೂಸ್ಫುಲ್ ವಿಡಿಯೋಂದಿಗೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.